Hello friends, welcome back to my channel. ಇವತ್ತು ಮುದ್ದು ಸೊಸೆ ಈ ನಾಳೆ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೋ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಾಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಈ ಕಡೆ ಪಂಡಿತರು ಭದ್ರನ್ಗೆ ಹನ್ನೆರಡು ದಿನ ಇನ್ನು ಪಥ್ಯದಲ್ಲಿರಬೇಕು, ಸ್ವಲ್ಪ ಹುಷಾರಾಗಿರಬೇಕು, ನೋ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿದಾಗ ಶಿವರಾಮೇಗೌಡರು ಸರಿ ನಾನು ನೋಡ್ಕೊತೀನಿ ಅಂತ ಹೇಳ್ತಾರೆ. ಹಾಗಾದರೆ ನೀವು ಇವರನ್ನು ಇವಾಗ ಇವಾಗಲೇ ಇಲ್ಲಿಂದ ಕರ್ಕೊಂಡು ಹೋಗಿ ಹೋಗ್ಬೋದು, ಆದರೆ ಜ ಜಪ್ತಿ ಇರಲಿ, ಮೈಯಿಂದ ವಿಷ ಹೋಗಿದೆ ಅಷ್ಟೇ, ಅವನಿನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ, ಅವನ ಕಣ್ಣಲ್ಲಿ ಕಣ್ಣಿಟ್ಟು ಚೆನ್ನಾಗಿ ನೋಡ್ಕೋಬೇಕು, ಪತ್ತಿಯನ್ನು ಮಾಡೋದನ್ನು ಮಾತ್ರ ಮರಿಬೇಡಿ, ಜಾಸ್ತಿ ಬಿಸಿ ಬಿಸಿಲಲ್ಲಿ ಓಡಾಡೋದು ಬೇಡ, ಎಷ್ಟು ಎಷ್ಟಾಗುತ್ತೋ ಅಷ್ಟು ಜಾಸ್ತಿನೇ ವಿಶ್ರಾಂತಿ ತಗೊಳ್ಳಿ ಅಂತ ಹೇಳಿ ಪಂಡಿತರು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಕ್ವಾಟ್ಲೆ ಅವರು ಓಡ್ ಬಂದು ನಾನು ನೋಡ್ಕೊತೀನಿ ಅಂತಮ್ಮ ಅಂತಮ್ಮನ್ನ ಅಂತ ಹೇಳಿ ಕಣ್ಣಲ್ಲಿ ಕಣ್ಣಿಟ್ಟು ಇನ್ಮುಂದೆ ಅಂತಮ್ಮನ ಜೊತೆಗೆ ನಾನಿರ್ತೀನಿ ಅಂತ ಹೇಳಿ ಕ್ವಾಟ್ಲೆ ಅವ್ರು ಹೇಳ್ತಾ ಇರ್ತಾರೆ. ಆಗ ಸರಿಯಾಗಿದ್ದರೆ ಇವರನ್ನು ಕರ್ಕೊಂಡು ಇವಾಗಲೇ ಹೊರಡ್ಬೋದಾ ಅಂತ ಹೇಳಿ ಪಂಡಿತರು ಹೇಳ್ತಾ ಇರ್ತಾರೆ. ನಂತರ ಗೋವಿಂದು ಇವ್ ಇವರದ್ದು ಏನಿದೆ ಅದನ್ನು ಹುಟ್ಟಬಾರ್ದ, ಸರಿ ಅಣ್ಣ ಅಂತ ಹೇಳ್ತಾರೆ. ಈ ಕಡೆ ಶಿವರಾಮೇಗೌಡರು ಹೊರಗಡೆ ಬರ್ತಾರೆ. ಹಾಗೆ ಭದ್ರನ ಕರ್ಕೊಂಡು ಕ್ವಾಟ್ಲೆ ಕ ಕೂಡ ಹೊರಗಡೆ ಬಂದು ಅಲ್ಲೇ ಜಗಲಿ ಮೇಲೆ ಭದ್ರನ ಕೂರಿಸ್ತಾರೆ. ಭದ್ರ ಕಣ್ಣೀರು ಹಾಕ್ತಾ ಇರ್ತಾನೆ. ಆಗ ಅಂತಮ್ಮ ಯಾಕೆ ಕಣ್ತಿ ಯಾಕೆ ಕಣ್ಣೀರು ಹಾಕ್ತಿದ್ಯಾ, ಏನಾಯಿತು, ಜಾಸ್ತಿ ನೋಯ್ತಾ ಇದೆಯಾ ಅಂತ, ಯಾಕೆ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತ ಹೇಳಿ ಕೇಳಿದಾಗ, ಇಲ್ಲ ಕಣ್ಣಲ್ಲಿ ಈ ನೋವು ನನಗೆ ಯಾವ ಯಾವ ಲೆಕ್ಕನೂ ಇಲ್ಲ, ಅಪ್ಪಯ್ಯ ನನ್ನ ನನ್ನ ಕೂಡ ಮಾತೇ ಆಡ್ತಾ ಇರಲಿಲ್ಲ, ಆದರೂ ಕೂಡ ಈಗ ನನ್ನ ನೋವು ತುಂಬಾ ಇತ್ತು, ಅದು ಬೇರೆ ಇತ್ತು, ಇನ್ಯಾವ ನೋವು ದೊಡ್ಡದಲ್ಲ, ಅಪ್ಪಯ್ಯನ ಕೂಡ್ಲ್ ಕೂಡ ಮಾತಾಡದೇ ಇರೋದ್ರಿಂದ ನನಗೆ ತುಂಬ ನೋವಾಗ್ತಿತ್ತು, ಈಗ ನನಗೆ ಆ ನೋವು ಕಮ್ಮಿಯಾಗಿದೆ, ಯಾಕೆ ಯಾಕೆ ಬದುಕಿಸಿದ್ರಿ ಅಂತ ಹೇಳಿ ಭದ್ರ ಕೇಳಿದಾಗ ಭದ್ರನ ಬಾಯಿ ಮೇಲೆ ಶಿವರಾಮೇಗೌಡರು ಕೈ ಇಟ್ಬಿಟ್ಟು, ಯಾಕ್ಲ ಮಗ ಹೀಗೆಲ್ಲ ಮಾತಾಡ್ತಿದ್ಯಾ, ನಿನಗೇನಾದರೂ ಆದರೆ ನಾನು ಬದುಕ್ತೀನ ಬದುಕಿರ್ತೀನ, ನಿನ್ನ ಪ್ರಾಣ ಕಂಡ್ಲ ಅಂತ ಹೇಳಿ ಈ ಕಡೆ ಶಿವರಾಮೇಗೌಡರು ಹೇಳ್ತಾ ಇರ್ತಾರೆ. ಆದರೆ ಈ ಈ ಅಪ್ಪಯ್ಯ ಬದುಕಿರ್ತಾನ ಅಂತ ಶಿವರಾಮೇಗೌಡರು ಕೇಳ್ತಾ ಇರ್ಬೇಕಾದ್ರೆ ಆಗ ಅಪ್ಪಯ್ಯ ಹಾಗಾದರೆ ನೀವು ನನ್ನ ಕ್ಷಮಿಸಿ ಕ್ಷಮಿಸಿದ್ದೀರಾ ಅಲ್ವಾ, ಕ್ಷಮಿಸಿ ನನ್ನ ಜೊತೆ ಮುಂದೆ ಮಾತಾಡ್ತೀರಾ ಅಂತ ಹೇಳಿ ಭದ್ರ ಕೇಳಿದಾಗ ಅದನ್ನು ಕೇಳಿಸ್ಕೊಂಡು, ಹ್ಞೂ ಮಗ, ನೀನು ಮಾಡಿರೋ ದೊಡ್ಡ ಉಪಕಾರದಿಂದ ಮುಂದೆ ನಿನಗೆ ನನಗೆ ಕ್ಷಮೆ ಯಾವ ಲೆಕ್ಕನೋ, ಇನ್ನೂ ಒಂದು ಲೆಕ್ಕಕ್ಕೆ ಹೋದರೆ ಇವತ್ತು ನೀನು ದೊಡ್ಡ ಅಪಾಯಕ್ಕೆ ಸಿಲುಕಿ ಹಾಕೊಂಡಿದ್ದು ನನ್ನಿಂದನೇ, ನಾನು ಹೊಸ ಹೊಸ ಆಟ ಬಿಟ್ಟು ಬಿದ್ದು ಆಗಲೇ ನಿನ್ನ ಫೋನ್ ರಿಸೀವ್ ಮಾಡಿಬಿಟ್ಟಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ, ಇನ್ನು ನನ್ನ ಆಟಕ್ಕೆ ನನ್ನ ಮಗನೇ ಜೀವ ಜೀವನೇ ಬಲಿ ಬಲಿ ತೊಗೊಂಡು ಬಿಡ್ತಿತ್ತು, ಛೇ ನಾನೆಂಥ ತಂದೆ ಅಂತ ಹೇಳಿಬಿಟ್ಟು ನನಗೆ ಆಸೆನೇ ಅಸಹ್ಯ ಆಗ್ತಿದೆ ಅಂತ ಹೇಳಿ ಶಿವರಾಮೇಗೌಡರು ಹೇಳ್ತಾ ಇರ್ತಾರೆ. ಆಗ ಅಪ್ಪಯ್ಯ ಬಿಡ್ತು ಅಂತ ಹೇಳ್ರಿ, ಬಾಯಲ್ಲಿ ಇಂಥ ಮಾತು ಕೇಳೋದಕ್ಕೂ ನನಗೂ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಹೇಳಿ ಭದ್ರ ಹೇಳಿದಾಗ, ಭದ್ರ ಇನ್ನು ಮುಂದೆ ನಿನ್ನ ಮಧ್ಯೆ ಯಾರೂ ಕೂಡ ಬರಲಿ ಬರೋಕ್ಕಿಲ್ಲ, ಅಪ್ಪ ಮಗ ಅಂದರೆ ಹೀಗೆ ಇರಬೇಕು ಅನ್ನೋ ರೀತಿಯಲ್ಲಿ ನಾವಿಬ್ಬರು ಬದುಕೋಣ ಕಣ್ಲಾ ಅಂತ ಹೇಳಿ ನನಗೆ ಮಗ ನೀನು ಅಂತ ಹೇಳಿ ಭದ್ರನ ಎದೆಗೆ ಹೊತ್ಕೊಂಡು ಶಿವರಾಮೇಗೌಡರು ಮುತ್ತು ಕೊಡ್ತಾ ಇರ್ತಾರೆ. ಕಣ್ಣೀರು ಹಾಕಿದ್ರೆ ಈ ಕಡೆ ಭದ್ರಂಗಂತೂ ಜೀವ ವಾಪಸ್ ಬಂದಿರೋ ಥರ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅಪ್ಪ ಮಗನ ಬಾಂಧವ್ಯನ ನೋಡಿಕೊಂಡು ವಿದ್ಯೆನೂ ಕೂಡ ಕಣ್ಣಲ್ಲಿ ನೀರು ಹಾಕ್ತಾ ಇರ್ತಾರೆ. ಈ ಕಡೆ ಅದಾದಮೇಲೆ ಕ್ವಾಟ್ಲೆ ಅವರು ನಿಧಾನಕ್ಕೆ ವಿದ್ಯಾ ವಿದ್ಯಾ ಹತ್ರ ಹೋಗ್ಬಿಟ್ಟು, ಕೊನೆಗೂ ನೀವು ಅಂದ್ಕೊಂಡಿದ್ದು ಅಂದ್ಕೊಂಡಂತೆ ಅಪ್ಪ ಮಗ ಒಂದಾಗ್ಬಿಟ್ರಲ್ಲ, ಅದನ್ನು ಇನ್ನೂ ದೂರ ಮಾಡೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ ಬಿಡಿ ಅಂತ ಹೇಳಿದಾಗ ಇದನ್ನು ಕೇಳಿಸ್ಕೊಂಡು, ಆ ಅಣ್ಣಯ್ಯ ಆ ದೇವರು ದಯ ದಯದಿಂದ ಗೌಡ್ರಿಗೂ ಏನೂ ಆಗಿಲ್ಲ, ಮಾವಯ್ಯ ಮತ್ತು ಗೌಡ್ರು ಕೂಡ ಒಂದಾಗ್ಬಿಟ್ರು, ಆಗೋ ಆಗೋದೆಲ್ಲ ಒಳ್ಳೇದಕ್ಕೆ, ಇದಕ್ಕೆ ಹೇಳೋದು ಅಣ್ಣಯ್ಯ ಅಂತ ಹೇಳಿ ಈ ಕಡೆ ವಿದ್ಯಾ ಅವರು ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಕ್ವಾಟ್ಲೆ ಕೂಡ ತಲೆ ಅಲ್ಲಾಡಿಸ್ತಾ ಇರ್ತಾರೆ. ನಂತರ ಭದ್ರ ಅಪ್ಪಯ್ಯ ಅಂದಾಗ, ನಿಮ್ಮ ಗಾಡೀಲಿ ಆ ಆ ಕೋಟಿ ಆ ಕೋಟಾ ನೋಟ್ ಇಟ್ಟಿರೋದು ಯಾರಪ್ಪಯ್ಯ ಅಂತ ಹೇಳಿ ಕೇಳಿದಾಗ ಅದನ್ನು ಕೇಳಿಸ್ಕೊಂಡಾಗ, ಮಗ ನೀನು ಈಗಷ್ಟೇ ಹುಷಾರಾಗಿದ್ದೀಯಾ ಅಲ್ವಾ, ಈ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಆಮೇಲೆ ಮಾಡೋಣ, ನೀನು ವಿಶ್ರಾಂತಿ ತಗೊಳ್ಳುವಂತೆ ಬಾ, ಆಮೇಲೆ ನೋಡುವಂತೆ, ನಿಧಾನವಾಗಿ ನೋಡುವಂತೆ ಮಾತಾಡಿದ್ರೆ ಆಯಿತು ಅಂತ ಹೇಳಿದಾಗ, ಅದು ಆಗಲ್ಲ ಅಪ್ಪಯ್ಯ, ಈಗಲೇ ಹೇಳು, ಹೀಗೆ ಹೇಳೋಕ್ಕೆ ಬರ್ತಾನೆ, ಆಗ ಹೋಗೋಣ, ಇಲ್ಲಿ ಕೂತ್ಕೊಂಡು ಮಾತಾಡಿದರೆ ಏನು ಪ್ರಯೋಜನ ಅಂತ ಹೇಳಿ ಶಿವರಾಮೇಗೌಡರು ಹೇಳಿದಾಗ ಈ ಕಡೆ ಗೋವಿಂದು ಕೂಡ ಹೌದು, ಈಗಷ್ಟೇ ನೀನು ಚೇತರಿಸ್ಕೊಂಡಿದ್ದೀಯಾ, ಮತ್ತೆ ಏನು ಇನ್ನೇನು ಯೋಚನೆ ಮಾಡೋದಕ್ಕೆ ಟೆನ್ಷನ್ ಮಾಡ್ಕೋಬೇಡ, ಬಾ ಮೊದಲು ನಾವು ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಭದ್ರನ್ನ ಕೂ ಕೂರಿಸ್ಕೊಂಡು ವಿದ್ಯಾ ಕೂಡ ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿಂದ ಮನೆಗೆ ಹೊರಡ್ತಾರೆ. ಇನ್ನು ಇನ್ನೊಂದು ಕಡೆ ಯಾವ ಅರಿವಿಲ್ಲದೆ ಹುಷಾರಿಲ್ಲದೆ ಈಶ್ವರಿ ಚಿತ್ರ ಎಲ್ಲ ಕಡೆ ತುಂಬಾ ಖುಷಿಯಿಂದ ಕಾರಲ್ಲಿ ಬರ್ತಾ ಇರ್ತಾರೆ. ಅಮ್ಮ ಈಗಲೇ ಅಮ್ಮ ಸುಭಾಷ್ ಹೇಳ್ದಾಗೆ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಹಂಗ ಹಂಗ ಕಣ್ಲ, ಇಷ್ಟೊತ್ತಿಗೆ ಆಗಲೇ ತನ್ನ ಮಾನ ಮರ್ಯಾದೆನ ಕಳ್ಕೊಂಡು ಜನರ ಬಾಯಿಗೆ ಆಹಾರ ಆಗಿರ್ತಾನೆ ನಿಮ್ಮ ದೊಡ್ಡಪ್ಪ ಅಂತ ಈಶ್ವರಿ ಕೋಪದಿಂದ ಹೇಳ್ತಿರ್ತಾಳೆ. ಆಗ ಚಿತ್ರ ಆದರೂ ನ ಅಮ್ಮ ನಿನ್ನ ತಲೆ ಮೆಚ್ಚಲೇಬೇಕು, ನೀನೆಷ್ಟೇ ನೀನೆಷ್ಟೇ ಸುಭಾಷ್ ಮೇಲೆ ಎಲ್ಲನೂ ಕೂಡ ಅವನ ಮೇಲೆ ಹಾಕೋದಕ್ಕೆ ಮಾಡ್ತಿ, ಈಗ ನೋಡಿದ್ರೆ ದೊಡ್ಡಪ್ಪನಿಗೆ ವಾಪಸ್ ಕೊಟ್ಟಿದ್ಯಾ, ಅದು ಹೆಂಗೆ ಎಲ್ಲ ತನ್ನ ಥರದಲ್ಲೂ ಹೊಡೆತ ಕೊಡಲೇಬೇಕು, ಹೋಯ್ತಾ ಎಲೆಕ್ಷನ್ ಕೈ ಬಿಟ್ಟು ಹೋಯಿತು, ಆಗ ಜೈಲು ಸೇರ್ತಾರೆ ಅಂತ ಹೇಳಿ ಹೇಳ್ದೆ. ಆದರೂ ಶತ್ರುಗಳ ಸಂಸಾರ ಎಲ್ಲನೂ ಕೂಡ ಬೀದಿಗೆ ಬಂದರು. ಇನ್ನು ದೊಡ್ಡಪ್ಪ ಅವರು ಕೂಡ ಅದನ್ನು ಸಾಧ್ಯನೇ ಇಲ್ಲ. ಇನ್ನು ಈ ಭದ್ರ ಕುಡಿದು ಕುಡಿದು ಹೇಗೋ ಮೂಲೆ ಗುಂಪಾಗ್ತಾನೆ ಅಂತ ಹೇಳಿ ಹೇಳ್ತಾ ಇದ್ರು. ಆಗ ಈಗ ನಾವೇನು ಮಾಡೋಣ, ಅವಳು ನಟಿಯಿಂದ ಆಚೆ ಹಾಕಿ ಇನ್ನು ಇನ್ನು ಮುಂದೆ ನಮ್ಮ ನಮ್ಮದೇ ಸಾಮ್ರಾಜ್ಯ ಇರಲಿ ನಮ್ಮ ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲರೂ ಅವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಈ ಮೂರಡಿ ನನ್ನ ಮುಂದೆನೇ ಶಾರದೆ ಶಾರೆ ಮೆ ಶಾನೆ ಮೆರಿತಿದ್ಲು ಅಲ್ವಾ, ಅಪ್ಪ ಮಗ ಒಂದು ಮಾಡ್ತೀನಿ ಅಂತ ಹೇಳಿ ಟ ಚಾಲೆಂಜ್ ಬೇರೆ ಹಾಕಿ ಹಾಕವಳೆ, ಅಪ್ಪ ಮಗ ಒಂದಾಗೋದಕ್ಕೆ ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ಹೇಳ್ತಾ ಹಾಗೆ ಮುಂದೆ ಹೋಗ್ತಾ ಇರುವಾಗ ವಿನಂತಿ ಮತ್ತು ಅಜ್ಜಿ ಕೈ ಅಡ್ಡ ಹಾಕ್ತಾರೆ. ಆಗ ಅವ್ವ ಅಲ್ಲಿರೋದು ವಿನಂತಿ ಅಲ್ಲೇ ಅವಳೆ ಅಂತ ಹೇಳಿದಾಗ ಹ್ಞೂ ಅತ್ತೆ, ಮತ್ತು ವಿನಂತಿ ರೋಡಲ್ಲೇ ಇದ್ದಾರೆ, ನಿಂತ್ಕೊಂಡು ಏನು ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಡ್ರೈವರ್ ಗಾಡಿ ನಿಲ್ಲಿಸು ಅಂತ ಹೇಳಿ ಈಶ್ವರಿ ಹೇಳ್ತಾರೆ. ಅವ್ರು ಮುಂದೆ ಹೋಗಿ ಕಾರ್ ನಿಲ್ಲಿಸ್ಬಿಟ್ಟು ಕಾರಿಂದ ಈಶ್ವರಿ ಇಳಿದು, ವಿನಂತಿ ಅವರು ನೀವೇನು ಮಾಡ್ತಾಯಿದ್ದೀರಾ ಇಲ್ಲಿ, ಆವಾಗಲೇ ಕಾರಲ್ಲಿ ಹೋಗ್ತಾ ಇದ್ರಿ ಅಲ್ವಾ ಅಂತ ಹೇಳಿ ಈಶ್ವರಿ ಅವರು ಕೇಳ್ತಾ ಇರ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ಅಳ್ತಾ ಹೇಳ್ತಾ ಅಳ್ತಾ ಇರ್ತಾರೆ. ಅಜ್ಜಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಈಶ್ವರಿ ಮತ್ತು ಚಿತ್ರಂಗೆ ಇನ್ನೂ ಖುಷಿ ಆಗ್ತಾ ಇರುತ್ತೆ, ಕಣ್ ಸನ್ನೆ ಮಾಡ್ತಾ ಮಾಡ್ಕೊತಾ ಇರ್ತಾರೆ. ರಾ ಶಿವರಾಮೇಗೌಡರು ಜಿಲ್ಲೆ ಹೋಗ್ತಿದ್ದಾಗ ಅನ್ ಅಂದ್ಕೊಂಡು ಇಲ್ಲದೆ ಅಂದ್ಕೊಂಡು ಅಂದ್ಕೊಂಡೇ ಇದ್ದೇನೋ ಅವ್ರಿಗೆ ಹಾವು ಕಚ್ಬಿಟ್ಟಿದೆ ಭದ್ರನ್ಗೆ, ಅಳ್ತಾ ಅದನ್ನು ಹೇಳ್ಕೊಂಡು ಅಳ್ತಾ ಇರ್ತಾರೆ ಅಂತ ಹೇಳಿ ನಾಟಕ ಆಡ್ತಿರ್ತಾರೆ. ಆಗ ವಿನಂತಿ ಅದು ಅದು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಸುಭಾಷ್ ದೊಡ್ಡಪ್ಪನಿಗೆ ದೊಡ್ಡಪ್ಪನಿಗೆ ಏನಾದರೂ ಹೆಚ್ಚು ಕಡಿಮೆ ಆಯಿತಾ ಅಂತ ಹೇಳಿ ಕೇಳಿದಾಗ ಈ ಕಡೆ ವಿನಂತಿಯವರು ದೊಡ್ಡಪ್ಪ ಭದ್ರನ್ಗೆ ಹಾವು ಕಚ್ಬಿಟ್ಟಿದೆ ಅಂತ ಹೇಳಿ ವಿನಂತಿಯವರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಈಶ್ವರಿ ಮತ್ತು ಚಿತ್ರ ಸುಭಾಷ್ ಮೂರು ಜನಕ್ಕೂ ಕೂಡ ತುಂಬಾ ಶಾಕ್ ಆಗುತ್ತೆ. ಏನಿದು, ಏನು ಭದ್ರಂಗೆ ಹಾವು ಕಚ್ಚಿದ್ಯಾ ವಿನಂತಿಯವರು, ಏನು ಹೇಳ್ತಾ ಇದೀಯ ನೀನು, ನೀವು ಯಾಕೆ ರೋಡ್ ಸೈಡಲ್ಲಿ ನಿಂತ್ಕೊಂಡಿದ್ರಿ, ಭದ್ರ ಮನೆಯಲ್ಲಿ ಇದ್ದ ಅಲ್ವಾ, ಭದ್ರಂಗೆ ಹಾವು ಕಚ್ಚಿರುವಾಗ ನೀವಿಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಈ ಕಡೆ ಈಶ್ವರಿ ಅವರು ಕೇಳ್ತಾ ಇದ್ದಾಗ ವಿನಂತಿ ಅವರು ನಡೆದಿರೋ ವಿಷಯ ಎಲ್ಲ ಕೂಡ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಈಶ್ವರಿಗೆ ತುಂಬಾ ಕೋಪ ಬರ್ತಿರುತ್ತೆ. ಹಾಗೆ ಏನು ಮಾಡೋದು ಅಂತಲೇ ತಲೆ ಓಡ್ತಾರಲ್ಲ, ಆಗ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಶಿವರಾಮೇಗೌಡರು ಹಾಗೆ ಭದ್ರ ಕೂಡ ಒಟ್ಟಿಗೆ ಒಂದಾಗಿರ್ತಾರೆ. ಇಲ್ಲಿಗೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಅವರು ತಿಳ್ಕೊತಾರ ಅಂತೇಳಿ ನಾವು ತಿಳ್ಕೊಬೇಕಾಗಿರುತ್ತೆ. Friends, thank you for watching. ಒಂದು ಲೈಕ್ ಕೊಡಿ.